ವಿದ್ಯಾರ್ಥಿಗಳೇ ನಮಸ್ಕಾರ. boleshankara ನಾಟಕ ದೃಶ್ಯ-8 ಬಿಸಿಲು ಬೆಳಗುವ ಹಸಿರ ಸಿರಿನಾಡ ಸೀಮೆ. ಇಲ್ಲಿ ನಿಮಗೆ ಈಗಾಗಲೇ ಗೊತ್ತಿರೋ ಹಾಗೆ boleshankara ಪಿಶಾಚಿ ಕೊಟ್ಟಂತಹ ಬೇರಿನಿಂದ ರಾಜಕುಮಾರಿಯ ಹೊಟ್ಟೆಯ ನೋವನ್ನು ಕೂಡ ಇಲ್ಲಿ ವಾಸಿ ಮಾಡುತ್ತಾನೆ. ಈ ಕಡೆ ರಾಜ ಡಂಗೂರ ಸಾರಿರುವ ಪ್ರಕಾರ, ಅಂದರೆ ಬಹುಮಾನವನ್ನ ಏನೇನು ಕೊಡುವುದಾಗಿ ಡಂಗೂರ ಸಾರಿರುವ ಪ್ರಕಾರ ಇಲ್ಲಿ ರಾಜಕುಮಾರಿಯನ್ನು ಕೊಟ್ಟು ಮದುವೆ ಮಾಡುವುದರ ಜೊತೆಗೆ ರಾಜ್ಯದ ರಾಜನನ್ನಾಗಿ ಮಾಡಬೇಕೆಂದು ತೀರ್ಮಾನವನ್ನು ಕೂಡ ಸಾರ್ತಾನೆ. ಆದರೆ ಆ ತೀರ್ಮಾನವನ್ನು ಸಾರಿದ ನಂತರ boleshankara ತನ್ನದೇ ಆದಂತಹ ಕೆಲವು ನಿಯಮಗಳನ್ನು ಹೇಳ್ತಾ ಹೋಗ್ತಾನೆ. ಆ ನಿಯಮಗಳು ಏನು ಅನ್ನೋದನ್ನು ನಾವು ಈ ದೃಶ್ಯದಲ್ಲಿ ನೋಡೋಣ. boleshankara ಕೊಟ್ಟ ಮದ್ದಿನಿಂದ ರಾಜಕುಮಾರಿಯ ಹೊಟ್ಟೆ ನೋವು ವಾಸಿಯಾದದ್ದು ಮಾತ್ರವಲ್ಲ, ಬೋಳೇಶಂಕರನಿಗೆ ಅವಳನ್ನು ಕೊಟ್ಟು ಮದುವೆ ಮಾಡಿ ರಾಜನನ್ನಾಗಿ ಮಾಡಬೇಕೆಂದು ರಾಜ ತನ್ನ ತೀರ್ಮಾನ ಸಾರಿದ. ಆದರೆ boleshankara ಕೆಲ ನಿಯಮಗಳನ್ನು ಹಾಕಿದ. ಅವೆಂದರೆ, ರಾಜನಾದರೆ ರಾಜ್ಯದಲ್ಲಿ ಸೈನ್ಯ ಇರುವಂತಿಲ್ಲ, ತೆರಿಗೆ ನಾಣ್ಯ ಇರುವಂತಿಲ್ಲ, ರಾಣಿಯರಿಂದ ಹಿಡಿದು ಎಲ್ಲರೂ ದುಡಿಯಬೇಕು, ಎಲ್ಲರೂ ಉಣ್ಣಬೇಕು, ದುಡಿಯದ ಸೋಂಬೇರಿಗಳಿಗೆ ಖಂಡಿತ ಅವಕಾಶವಿಲ್ಲ. ಅಂಥವರು ದುಡಿದವರು ಮುದುಕರು, ಮಕ್ಕಳು, ದುರ್ಬಲರು ಉಂಡಾದ ಮೇಲೆ ಸರದಿ. ಅಂತಂದ್ರೆ ಇಲ್ಲಿ ದುಡಿದವರಿಗೆ ಮೊದಲು ಅನ್ನ ಹಾಕುವಂತಹ ಒಂದು ಪದ್ಧತಿ. ಸೊ ಯಾರು ಕಷ್ಟಪಟ್ಟು ದುಡಿತಾರೋ ಅವರಿಗೆ ಮೊದಲನೇ ಪಂಕ್ತಿಯಲ್ಲಿ ಊಟ, ಆನಂತರ ಉಳಿದವರಿಗೆ ಅನ್ನೋ ಒಂದು ಅರ್ಥದಲ್ಲಿ ಇಲ್ಲಿ boleshankara ಹೇಳ್ತಾ ಹೋಗ್ತಾನೆ. ಸೊ ಹಾಗಾಗಿ ಇಲ್ಲಿ ನಾಣ್ಯದ ಅಗತ್ಯವಿಲ್ಲ. ನಾಣ್ಯ ಇಲ್ಲ ಎಂದಾದರೆ ಸಂಗ್ರಹ ಬೇಕಿಲ್ಲ, ಸಂಗ್ರಹವಿಲ್ಲದಿದ್ದರೆ ಕೊಳ್ಳೆ ಹೊಡೆಯುವುದೇನು? ದಾರಿ ತಪ್ಪಿದವರಿಗೆ ಕಾನೂನು ರಕ್ಷಣೆ ಬೇಕಿಲ್ಲ, ಏಕೆಂದರೆ ಅಂಥವರಿಗೆ ಗಾದೆ ಬಲ್ಲವರು ಬುದ್ಧಿ ಹೇಳುತ್ತಾರೆ. ಅಂತಂದ್ರೆ ಇಲ್ಲಿ ಸೈನ್ಯ ಇರಬಾರ್ದು, ತೆರಿಗೆ ಇರಬಾರ್ದು, ನಾಣ್ಯ ಇರಬಾರ್ದು. ಜೊತೆಗೆ ಇಲ್ಲಿ ಕಷ್ಟಪಟ್ಟು ದುಡಿದವರಿಗೆ ಮೊದಲ ಪಂಕ್ತಿಯಲ್ಲಿ ಊಟ, ಅವರಿಗೆ ಮೊದಲು ಊಟ, ಆನಂತರ ಇಲ್ಲಿ ಮಿಕ್ಕವರಿಗೆ ಅಂದ್ರೆ ಸೋಂಬೇರಿಗಳಿಗೆ ಆನಂತರ ಅಂತ ಹೇಳಿ ಇಲ್ಲಿ boleshankara ಹೇಳ್ತಾ ಇದ್ದಾನೆ. ಯಾಕಂತಂದ್ರೆ ನಾವು ಹಣವನ್ನ ಸಂಗ್ರಹ ಮಾಡಿದ್ರೆ ಮಾತ್ರವೇ ಅಲ್ಲ ಕಳ್ಳರು ಬಂದು ಅದನ್ನ ಕೊಳ್ಳೆ ಹೊಡೆಯಕ್ಕೆ ಸಾಧ್ಯ. ನಾವು ಸಂಗ್ರಹವೇ ಮಾಡಿಲ್ಲ ಅಂತಂದ್ರೆ ಕೊಳ್ಳೆ ಹೊಡೆಯಕ್ಕೆ ಹೇಗೆ ಸಾಧ್ಯ? ಸೊ ಹಾಗಾಗಿ ಇಲ್ಲಿ ಕಾನೂನಿನ ಅವಶ್ಯಕತೆ ಇಲ್ಲ. ಹಾಗಾಗಿ ತಪ್ಪು ಮಾಡಿದವರಿಗೆ ಗಾದೆ ಬಲ್ಲವರು ಅಂತಂದ್ರೆ ದೊಡ್ಡವರು, ಅನುಭವಸ್ಥರು ಬುದ್ಧಿಯನ್ನ ಹೇಳ್ತಾರೆ. ಸೊ ಹಾಗಾಗಿ ಇಲ್ಲಿ ಯಾವುದೇ ರೀತಿಯಾದಂತಹ ನಾಣ್ಯ ಅಥವಾ ಅದರ ಸಂಗ್ರಹದ ಅಗತ್ಯ ಇಲ್ಲ, ತೆರಿಗೆ ಕಟ್ಟೋದು ಬೇಡ, ನಮ್ಮ ರಕ್ಷಣೆಗೆ ಕಾನೂನು, ಸೈನ್ಯ ಇದು ಯಾವುದರ ಅವಶ್ಯಕತೆಯೂ ಕೂಡ ಇಲ್ಲ. ಪ್ರತಿಯೊಬ್ಬರೂ ಕೂಡ ಇಲ್ಲಿ ದುಡಿಲೇಬೇಕು. ಇಲ್ಲಿ ಯಾವ ರೀತಿಯಾದಂತಹ ಭೇದ ಭಾವ ಇಲ್ಲ, ರಾಜ ರಾಣಿ ಅಥವಾ ಸೈನಿಕರು ಅನ್ನೋ ಒಂದು ಭೇದ ಭಾವವೇ ಇಲ್ಲ. ಎಲ್ಲರೂ ಕೂಡ ಒಂದೇ ರೀತಿಯಾದಂತಹ ಒಂದು ಕೆಲಸ ಕಾರ್ಯಗಳಲ್ಲಿ ಪ್ರತಿಯೊಬ್ಬರೂ ಕೂಡ ತೊಡಗಬೇಕು ಅನ್ನೋ ಅರ್ಥದಲ್ಲಿ ಇಲ್ಲಿ boleshankara ಹೇಳ್ತಾ ಇದ್ದಾನೆ. ಅಂತಂದ್ರೆ ಇಲ್ಲಿ ಎಲ್ಲರೂ ಕೂಡ ಸಮಾನರು, ಎಲ್ಲರೂ ಕೂಡ ದುಡಿಯಬೇಕು, ಎಲ್ಲರೂ ಉಣ್ಣಬೇಕು. ಸೊ ದುಡಿಯದ ಸೋಂಬೇರಿಗಳಿಗೆ ಇಲ್ಲಿ ಊಟ ಇಲ್ಲ. ಸೊ ದುಡಿದವರು, ಮುದುಕರು, ಮಕ್ಕಳು, ದುರ್ಬಲರು ಉಂಡಾದ ನಂತರ ಸೋಂಬೇರಿಗಳಿಗೆ ಊಟ ಅಂತ ಇಲ್ಲಿ ಯಾರು boleshankara ಹೇಳ್ತಾ ಇದ್ದಾನೆ. ಇದು ಅವನು ರಾಜನಿಗೆ ಹೇಳಿದಂತಹ ನಿಯಮಗಳು. ಇನ್ನು ಬೋಳೇಶಂಕರನ ಈ ಎಲ್ಲಾ ಷರತ್ತುಗಳನ್ನು ರಾಜ ಒಪ್ಪಿಕೊಂಡು ರಾಜಕುಮಾರಿಯನ್ನ ಮದುವೆಯಾಗಲು ತಿಳಿಸಿದ. ಬೋಳೇಶಂಕರನು ಒಪ್ಪಿದ. ಮಂತ್ರಿ ಮತ್ತು ಸೇವಕಿಯೊಂದಿಗೆ ಬಂದಿದ್ದ ರಾಜಕುಮಾರಿ boleshankara ಒಪ್ಪಿದ್ದಕ್ಕೆ ನಾಚಿದಳು. ಆಗ boleshankara ಅಲ್ಲಿದ್ದ ಹುಡುಗರಿಗೆಲ್ಲ ಹಾಡಲು ಹೇಳಿದ. ಹುಡುಗಿಯರು ಹಾಡಿದ್ದು ಅಷ್ಟು ಸರಿ ಬರದಿದ್ದರೂ boleshankara ಪಿಶಾಚಿ ಮಂತ್ರದಿಂದ ಚಿನ್ನದ ನಾಣ್ಯ ಮಾಡಿ ಹುಡುಗಿಯರಿಗೆಲ್ಲ ಸಾಕಾಗುವಷ್ಟು ಕಾಣಿಕೆ ಕೊಟ್ಟ. ನಂತರ ಹುಡುಗಿಯರು ತಮ್ಮ ಹಾಡು ಚೆನ್ನಾಗಿಲ್ಲವೆಂದು ಬೋಳೇಶಂಕರನಿಗೆ ತನಗಿಂತ ಚೆನ್ನಾಗಿ ಹಾಡುವವರು ಯಾರಿದ್ದಾರೆಂದು ತೋರಿಸು ಎಂದರು. ಆಗ boleshankara ಕೋಡಂಗಿಯಿಂದ ಹುಲ್ಲಿನ ಹೊರೆ ತರಿಸಿ ಮಂತ್ರಿಸಿದ. ಸೈನಿಕರು ಸಾಲಾಗಿ ಬಂದು ಹಾಡುತ್ತಾ ಕವಾಯತು ಮಾಡಿದರು. ನಂತರ boleshankara ಕೋಡಂಗಿಗೆ ಊರ ತುಂಬ ಹುಡುಗಿಯರ ಮೆರವಣಿಗೆ ಮಾಡಿಸುವಂತೆ ಹೇಳಿದ. ಅಂತಂದ್ರೆ ಇಲ್ಲಿ ರಾಜಕುಮಾರಿಯನ್ನ ಮದುವೆ ಆಗಿದ್ರು, ರಾಜ್ಯ ಸಿಕ್ಕಿದ್ರು, ಇಲ್ಲಿ ಪ್ರತಿಯೊಬ್ಬರು ಕೂಡ ದುಡಿದು ಕಷ್ಟಪಟ್ಟು ಅನ್ನವನ್ನ ತಿನ್ಬೇಕು ಅನ್ನೋದು ಇಲ್ಲಿ ಯಾರ ಉದ್ದೇಶ? ಬೋಳೇಶಂಕರನ ಉದ್ದೇಶ. ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ಭೇದ ಭಾವ ಇಲ್ಲ ಅನ್ನೋ ರೀತಿಯಾಗಿ ಸರಳವಾಗಿ ಬದುಕಬೇಕನ್ನುವಂತಹ ಒಂದು ತನ್ನ ನಿಯಮದ ಷರತ್ತನ್ನ ಇಲ್ಲಿ boleshankara ರಾಜನಿಗೆ ಹೇಳುತ್ತಾನೆ. ಅದರ ಪ್ರಕಾರವೇ ಅವನು ನಡ್ಕೊಳ್ತಾನೆ. ರಾಜಕುಮಾರಿಯೂ ಕೂಡ ಬೋಳೇಶಂಕರನ ಜೊತೆ ಹೊಲದಲ್ಲಿ ಕೆಲಸ ಮಾಡಲು ಕೂಡ ತೀರ್ಮಾನಗೊಳ್ಳುತ್ತಾಳೆ.